Hi friends, welcome to Electrical Tech Kannada. ಈಗ ಡಿಶ್ ವೈರ್ ಎಳಿತಿದ್ದೀವಿ, ಒಂದು ಕ್ರಿಟಿಕಲ್ ಪ್ಲೇಸು, ಸ್ವಲ್ಪ ಕಷ್ಟ ಜಾಗದಲ್ಲಿ ನೋಡ್ತಾ ಇರಿ. ಕೆಳಗೆ ಗುಂಡಿ ಇದೆ,
ಮುಗಿಸ್ಬೇಕು ಹಿಂಗೆ.
ಕಾಣ್ತಿದೆ ಅನ್ಸ್ಕೊಳ್ತೀನಿ. ಆದಷ್ಟು ಪ್ರಯತ್ನ ಮಾಡಿದ್ದೀನಿ ಇದೇ ಸರಿ ಇಲ್ಲಿಗೆ. ನೋಡಿ, ಇದು ಈ ಜಾಗದಲ್ಲಿ
ಇನ್ನು ಹೋಗಿಲ್ವಾ ಕೆಲ್ಸಕ್ಕೆ ಹುಡುಗರು? ಯಾಕೆ?
ಕಾಣ್ತಿದೆಲ್ಲ.
ವಾ, ಒಂದು ಮಾತು ಹೇಳ್ಬೇಕು ತಾನೆ.
ಚಂದು ಚಂದ ಅಲ್ಲೊಂದು ಸ್ವಲ್ಪ ಬಿಡ್ಸ್ಕೊಡಕ್ಕೆ ಒಳಗಡೆ ರೂಮಲ್ಲಿ ಇದ್ದಾರಲ್ಲ, ಹೇಳಿದ್ದೀನಿ ಅವ್ರಿಗೆ.
ಸರಿ, ಓಕೆ, ಕೆಲಸ ಮಾಡ್ತೀನಿ. ಸಜ್ಜೆ ಮೇಲೆ ನಿಂತಿದ್ದೀನಿ, ಮಾಡ್ತೀನಿ. ಸಜ್ಜೆ ಮೇಲೆ ನಿಂತಿದ್ದೀನಿ, ಮಾಡ್ತೀನಿ. ಒಂದು ನಿಮಿಷ.
ಚಂದು ಅಲ್ಲಿ ಒಳಗಡೆ ರೂಮಲ್ಲಿ ಹೇಳಿ, ಅಲ್ಲೊಂದು ಸ್ವಲ್ಪ ಬಿಡ್ಸ್ಕೊಡಕ್ಕೆ, ಅಲ್ಲಿ ಬಾಕ್ಸಿಗೆ ಹೇಳಿದ್ದೀನಿ, ಅದು ಬಿಡ್ಸ್ಕೊಡಕ್ಕೆ ಹೇಳಿ ಹಂಗೆ.
ಎಂತ?
ಅಲ್ಲಿ ವೈರ್ ಬಿಡ್ಸ್ಕೊಡಕ್ಕೆ ಹೇಳಿದ್ದೀನಿ ಅವ್ರಿಗೆ, ಅಲ್ಲಿ ಹಂಗೆ ಬಿಡ್ಸ್ಕೊಡಕ್ಕೆ ಹೇಳಿ ಒಂದು ನಿಮಿಷ.
ಹಾಂ ಹಾಂ, ಬಿಡ್ಸ್ಕೊಡಿ ಬಿಡ್ಸ್ಕೊಡಿ.
ಹಾಂ, ಓಕೆ ಓಕೆ, ಹಾಂ ಬಿಡಿ ಅಣ್ಣ, ತೊಂದರೆ ಇಲ್ಲ, ಇನ್ನು ಬರುತ್ತೆ.
ಹಾಂ, ಸಾಕಂತೆ.
ಆ ಗಂಟ ಒಂದು ನಿಮಿಷ ಅಲ್ಲಿ ಗಂಟೆ ಆದರೂ ನೋಡ್ಕೊಳ್ಳಿ.
ಗಂಟಾಬಾರ್ದು ಅಷ್ಟೇ.
ಹಾಂ,
ಒಂದು ನಿಮಿಷ, ಒಂದು ನಿಮಿಷ.
ಓಕೆ ಓಕೆ, ಹಾಂ
ಹಾಂ, ಓಕೆ, ಇನ್ನು ಗಂಟಿಲ್ಲ.
<laughs> ಸರಿ ಸರಿ
ಆಯ್ತಾ ಆಯ್ತಣ್ಣ? ಓ, ಕೇಬಲ್ಲ?
ಫ್ರೆಂಡ್ಸ್. ಹಾಂ, ಅದೀಗ ಮೇಲೆ ಫ್ಲೋರ್ ತನಕ ಹೋಗ್ಬೇಕಿದು. ಇದು ಫಸ್ಟ್ ಇಲ್ಲಿಗೆ ಬಿಟ್ಬಿಟ್ಟುಂಟು, ಇನ್ನೇ ಓಪನ್ ಪೈಪ್ ಹೊಡಿಬೇಕು ಇಲ್ಲಿಂದ.
ಓ ಹೌದಾ?
ಹ್ಞೂ, ಈಗೆಲ್ಲ ಅಳತೆ ಮಾಡಿ ಬಿಡ್ಕೊಬಿಡೋಣ ಅಂತ ಅಷ್ಟು. ಓಕೆ ಓಕೆ ಓಕೆ, ನೋಡಿ ಫ್ರೆಂಡ್ಸ್, ಆಯ್ತು.
ಇಲ್ಲ, ಈ ಕಡೆ ಚಾನಲ್ ಅನ್ಸ್ಬೇಕು ಎರಡು ಸೈಡ್.